ಸರ್, ತಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ಕೊಳ್ತೀವಿ ಅನ್ನುವಂಥ ಮಾತು ಹೇಳಿದ್ರಿ.
ಹಾಂ,
ಈಗ ಒಂದು ವೇಳೆ ಆ ರೀತಿ ಬದಲಾವಣೆ ಸನ್ನಿವೇಶ ನಿರ್ಮಾಣ ಆದ್ರೆ ನಿಮ್ಮ ನಡೆ ಏನಾಗಿದೆ?
ಇಲ್ಲ ಇಲ್ಲ, ನಮ್ಮ ನಡೆ ಏನಿಲ್ಲ, ನಮ್ಮದೇ ನಡೆ ರೀ, ಏನೇ ಇಲ್ಲ. ನಮ್ಮದೇನು ಹೆಂಗೆ ಹೆಂಗಿದೀವಿ ಯಥಾಸ್ಥಿತಿ ಹಿಂಗಿದೀವಿ, ಇಲ್ಲಿ ಕೂತಿದ್ದೀವಿ ಹಿಂಗೆ ಇರ್ತೀವಿ, ನಮ್ಮದೇನು ಏನಿಲ್ಲ ಇಲ್ಲ.
ಸರಿ, ಯತೀಂದ್ರ ಅವರ ಮಾತಲ್ಲಿ ಅಹಿಂದ ನಾಯಕತ್ವನ ಲೀಡ್ ಮಾಡಬೇಕು ಅಂತ ಬಂದಿದ್ದಾರೆ.
ಹಾಂ, ಹೌದು, ಅಷ್ಟೇ ಅಷ್ಟೇ ಹೇಳಿದ್ರು ಅವರು.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ನ ದೊಡ್ಡ ವೋಟ್ ಬ್ಯಾಂಕು ಅಹಿಂದ, ಯಾರು ಅಹಿಂದ ಲೀಡ್ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ತರದಲ್ಲಿದ್ದಾರೆ ಅದು.
ಇಲ್ಲ ಇಲ್ಲ, ಹಾಗೇನು ಅದು ಮುಂದಿನ ದಿನಗಳಲ್ಲಿ ಅದು ಈಗ ಹೇಳಲಿಕ್ಕಾಗೋಲ್ಲ. ಈಗ ಈಗ ಇದ್ದಾರೆ ಮುಖ್ಯಮಂತ್ರಿ ಇದ್ದಾರೆ, ಈಗ ಆ ಥರ ಚರ್ಚೆ ನಾವು ಎಲ್ಲಿಯೂ ಮಾಡಿಲ್ಲ, ಮಾಡುವಂಥ ಪ್ರಶ್ನೆಯೂ ಉದ್ಭವ ಆಗೋಲ್ಲ ರೀ.
ಈಗಲೂ ನೀವು ಟ್ವೆಂಟಿ ಏಯ್ಟ್ಗೆ ಕ್ಲೈಮ್ ಮಾಡ್ತೀರಾ ಸರ್?
ನೋಡೋಣ, ಬಂದಾಗ ನೋಡೋಣ. ಇನ್ನೂ ಇಪ್ಪತ್ತೆಂಟು ಚುನಾವಣೆ ಆಗಬೇಕು, ಎಲ್ಲ ಬಂದಾಗ ನೋಡೋಣ ಅದ್ರ ಬಗ್ಗೆ. ಚುನಾವಣೆ ಆಗಬೇಕು, ಚುನಾವಣೆ ಆದ್ಮೇಲೆ ನೋಡೋಣ, ಸನ್ನಿವೇಶ ಸಂದರ್ಭ ನೋಡಿ ನಿರ್ಧಾರ ಮಾಡೋಣ.
ಜಾರಕಿಹೊಳಿ ಅವರು ಪಕ್ಷದ ಸಾರಥ್ಯ ವಹಿಸಬೇಕು ಅನ್ನೋ ಒಂದು ಚರ್ಚೆ ಕೂಡ ಕೇಳಿ ಬರ್ತಾ ಇದೆ ಸರ್.
ನೋಡಿ, ಪಕ್ಷದ ಹೈಕಮಾಂಡ್ನವರು ಏನು ಮಾಡಬೇಕು, ಯಾರಿಗೆ ಮಾಡ್ಬೇಕಂತ ಅವ್ರು ಮಾಡ್ತಾರೆ. ಈಗ ನಾವಾಗಿ ನಾವು ಹೇಳ್ಕೊಂಡ್ರೆ ಅದಾಗೋದಿಲ್ಲ, ಅಥವಾ ಯಾರು ಹೇಳಿದರೂ ಆಗೋಲ್ಲ. ಪಕ್ಷ ಎಪ್ಪತ್ತು ವರ್ಷ ಅನುಭವ ಇದೆ ಪಕ್ಷಕ್ಕೆ, ಸುಮಾರು ನೂರು ವರ್ಷ. ಸೊ ಅವ್ರು ನಿರ್ಧಾರ ಮಾಡ್ತಾರೆ, ನಾವೇ ಅದನ್ನು ಕ್ಲೇಮ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇರೋಲ್ಲ.
ನೀವೇನು ಡಿಮ್ಯಾಂಡ್ ಮಾಡಿಲ್ವ ಸರ್ ಕುಡಿ ಅಂತಲ್ಲ?
ನಾವು ಯಾವಾಗ ಡಿಮಾಂಡ್ ಮಾಡಿಲ್ಲ, ಮಾಡೋದು ಇಲ್ಲ. ಮಂತ್ರಿಯಾಗಿ ನಮ್ಗೆ ಕೆಲಸ ಒಪ್ಸಿದ್ದಾರೆ, ಮಂತ್ರಿ ಅಷ್ಟು ನಿಭಾಯಿಸ್ತೀವಿ.
ನವೆಂಬರ್ ಇಪ್ಪತ್ತಕ್ಕೆ ಡಿ ಕೆ ಶಿವಕುಮಾರ್ ಅವರು ಡೆಡ್ಲೈನ್ ಕೊಟ್ಟಿದ್ದಾರೆ. ನವೆಂಬರ್ ಇಪ್ಪತ್ತರ ನಂತರ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು ಅನ್ನೋ ಒಂದು ಡಿಮ್ಯಾಂಡ್ ಇಟ್ಟಿದ್ದಾರೆ ಅನ್ನೋ ಚರ್ಚೆ ಆಗುತ್ತೆ.
ಇಲ್ಲ, ನನಗೆ ನಮ್ಗೆ ಆ ಥರ ಗೊತ್ತಿಲ್ಲ, ಅದ್ರ ಬಗ್ಗೆ ನಮಗೂ.
ಈಗ ಕಾಂಗ್ರೆಸ್ ಭವನಗಳ ನಿರ್ಮಾಣ ಪ್ರಕ್ರಿಯೆಗೆ ಸರ್, ಅವನ್ನೆಲ್ಲ ನಿವೇಶನ ಪಡ್ಕೊಳೋದಕ್ಕೆಲ್ಲ ಡೆಡ್ಲೈನ್ ವಿಧಿಸಿ ಲೆಟರ್ ಬರೆದಿದ್ದಾರೆ ಎಲ್ಲ ಮಿನಿಸ್ಟರ್ಸು ಎಮ್ ಎಲ್ ಎಗಳಿಗೆಲ್ಲ.
ಹ್ಞೂ ಮಾಡ್ತಿದ್ದಾರೆ ಸುಮಾರು ದಿವಸದಿಂದ ಅವ್ರು ಅದನ್ನು ನೂರು ಮಾಡ್ಬೇಕಂತ ಅವ್ರದ್ದೊಂದು ಇಂಟ್ರೆಸ್ಟ್ ಇದೆ, ಮುಂಚೆಯಿಂದ ಮಾಡ್ತಿದ್ದಾರೆ. ಈಗೂ ಕೂಡ ಅದನ್ನು ಮುಗಿಸ್ಬೇಕಂತ ಅವರು ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಸಂಪುಟ ಪುನರಚನೆ ವಿಚಾರದಲ್ಲಿ ಈ ಚರ್ಚೆ ಮೊದಲೇ ಆಗಿತ್ತು ಅನ್ನೋಂಥ ಮಾತು ಇತ್ತು.
ಹಾಂ,
ಈಗ ಅದೇ ಜೊತೆಗೆ ಈಗ ನವೆಂಬರ್ ಕ್ರಾಂತಿ ವಿಚಾರನೂ ಆಗಲೇ ಪವರ್ ಶೇರಿಂಗ್ ವಿಚಾರನೂ ಚರ್ಚೆ ಆಗಿತ್ತು ಅಂತ.
ಅದು ನೋಡಿ ನಮಗೆ ಗೊತ್ತಿಲ್ಲ ಅಂತ ನಾವು ಈಗಾಗಲೇ ಒಂದು ಹತ್ತು ಸಾರಿ ಹೇಳಿದ್ದೀವಿ. ಚರ್ಚೆ ಆಗಿದೆಯೋ ಇಲ್ಲ, ಮಂತ್ರಿಮಂಡಲ ಆಗ್ತದೆಯೋ ಇಲ್ಲ ಅನ್ನೋದು ಅಂತಿಮವಾಗಿ C M, D C M, general secretary ಹಂತದಲ್ಲಿ ಚರ್ಚೆ ಆಗಿ ನಿರ್ಧಾರ ಅವ್ರು ಮಾಡ್ತಾರೆ. ಈಗ ನಾವು ಅದಕ್ಕೆಲ್ಲಿ ಉತ್ತರ ಹೇಳೋದು, ಏನಂತ ಹೇಳೋದು, ನಮಗೇನೂ ಗೊತ್ತೇ ಇಲ್ಲ.
ಸಂಪುಟ ಪುನರಚನೆ ಅಧಿಕಾರ ಯಾರಿಗೆ ಸಿಗುತ್ತೋ ಅವರ ನೆಕ್ಸ್ಟ್ ಸಿ ಎಮ್ ಅಂತ ರಾಜಣ್ಣ ಅವ್ರು ಹೇಳಿದ್ದಾರೆ ಸರ್, ನಿಮ್ಮ ಶಿಷ್ಯ ಇವರು ಸ್ನೇಹಿತರು.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ನಾವು ಹೇಳಲಿಕ್ಕಾಗೋಲ್ಲ ರೀ. ಈಗ ಯಾರು ಅಧಿಕಾರ ಪಡಿತಾರೆ, ಯಾರು ಆಗ್ತಾರೆ ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ, ಯಾಕೆ ನಮ್ಗೆ ಗೊತ್ತೂ ಇಲ್ಲ. ಅದು ನಿಮ್ಮ ಮುಂಚೆನೇ ಹೇಳಿದ್ದೀವಿ, ಅಲ್ಲಿ ಏನು ಚರ್ಚೆ ಆಗಿದೆ ಡೆಲ್ಲಿಯಲ್ಲಿ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದೀವಿ. ಈಗೂ ಅದನ್ನೇ ಹೇಳ್ತೀವಿ ಅಷ್ಟೇ ರೀ.
ಸರ್, ರಾಜ್ಯದಲ್ಲಿ ದಲಿತ ಸಿಎಂ ಒಂದು ಅವಕಾಶ ಸಿಗಬೇಕು ಅನ್ನುವಂಥ ಕೂಗುಗಳು ವ್ಯಕ್ತ ಆಗ್ತಿದ್ದಾವೆ. ಖುದ್ದು ಪರಮೇಶ್ವರ್ ಕೂಡ ಒಂದು ಮಾತನ್ನು ಹೇಳಿದ್ದಾರೆ, ಮುನಿಯಪ್ಪರಾದ್ರೂ ಸಂತೋಷ ಅನ್ನುವಂಥ ಮಾತು ಹೇಳಿದ್ದಾರೆ.
ಹೇಳಿದಾಗ ಸುಮಾರು ಸಾರಿ ಹೇಳಿದಾಗ ಅವಕಾಶ ಸಿಕ್ಕರೆ ಒಳ್ಳೇದಂತ ನಾವು ಹೇಳಿದ್ದೀವಿ, ಹಿಂದೆಲ್ಲರೂ ಹೇಳಿದ್ದಾರೆ. ಸೊ ಅಂತಿಮವಾಗಿ ಯಾರು ಮಾಡಬೇಕು, ಯಾವ ಸಮುದಾಯ ಮಾಡಬೇಕು, ಯಾರು ಮಾಡಿದ್ರೆ ಕಾಂಗ್ರೆಸ್ಗೆ ಒಳ್ಳೇದು ಅನ್ನೋದು ತೀರ್ಮಾನ ಮಾಡೋದು ವರಿಷ್ಠರು ಮಾತ್ರ.
ಬಟ್ ಹೈಕಮಾಂಡ್ ಒಂದು ಕ್ಲಾರಿಟಿ ಕೊಡೋದು ಒಳ್ಳೇದಲ್ವ ಸರ್ ಈ ಸಂದರ್ಭದಲ್ಲಿ?
ಇದನ್ನು ಅವ್ರನ್ನೇ ಕೇಳ್ಬೇಕಾದ್ರೆ ನೀವು ಅವ್ರನ್ನೇ ಕೇಳಿದ್ರೆ ಅವ್ರು ಅವ್ರು ಕೇಳ್ಬೇಕು. ಮುಂದೆ ಹಿಂಗೆ ಆಗಿದೆ ಹಿಂಗೆ ಕೇಳಿದ್ರೆ ಬೆಟ್ರು. ಮುಂದೆ ಈಗ ನಾವು ನಾವೆಲ್ಲಿ ಹೇಳೋದು? ಈಗ ನಾವು ಕೆಳಗಡೆ ಇದ್ದೀವಿ. ಹಾಂ, ಈಗ ನಾವು ಅದಕ್ಕೆ ಉತ್ತರ
ನೀವು
ನಿಮ್ಮ ಅಲ್ಲ ಸರ್, ನಿಮ್ಮ ಹೈ ನಿಮ್ಮ ಹೈಕಮಾಂಡ್ ಅವ್ರು ನಮ್ಗೆ ಸಿಗ್ತಾ ಇಲ್ವಲ್ಲ ಸರ್ ಕೇಳೋಣ ಅಂದ್ರೆ.
ಕೊಡ್ಲಿಕ್ಕೆ ಆಗೋಲ್ರ.
ಈಗ ನೀವೇ ಕೇಳ್ಬೇಕಲ್ಲ ಸರ್ ಹೈಕಮಾಂಡ್ ಅವರು.
ಏ ಬಂದಿರ್ತಾರೆ ಇಲ್ಲಿ ಕೇಳಬೇಕಲ್ಲ. ಈಗ ನಾವು ಕೇಳಿ ನಾವೇನು ಹೇಳೋರು? ಈಗ
ನೀವು ಸ್ಪಷ್ಟನೆ ಕೇಳಿದ್ರಿ ಸರ್, ಏನು ಎತ್ತ ಅನ್ನೋದನ್ನ ಹೇಳಿ ಅಂತ.
ಪರಮೇಶ್ವರು ನೀವು ಎಲ್ಲ ಬಹಿರಂಗವಾಗಿ ಕೇಳಿದ್ರಿ. ರಾಜ್ಯದವರೇ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದವರೇನಾ? ಆದ್ರೂ ಕೂಡ ಯಾಕೆ ಈ ವಿಚಾರದಲ್ಲಿ ಸ್ಪಷ್ಟನೆ ಸಿಗ್ತಾ ಇಲ್ಲ ಅಂತ.
ಕೇಳಿದ್ರೆ ಸಿ ಎಮ್ ಇದ್ದಾರೆ, ಡಿ ಸಿ ಎಮ್ ಇದ್ದಾರೆ, ಹ್ಞೂ ಅವರೇ ಅದಕ್ಕೆ ಸರಿಯಾದ ಉತ್ತರ ಹೇಳ್ಬೋದು ರೀ. ಈಗ ನಾವೆಲ್ಲಿ ಹೇಳಿದ್ರು?
ಈಗ ಪರಮೇಶ್ವರ್ ಕೂಡ ಅದು ಹೇಳ್ತಾರೆ ಸರ್, ಪದೇ ಪದೇ ಇದು ಆಗ್ತಾ ಇರೋದ್ರಿಂದ ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ, ಇದು ಮುಂದುವರಿಯೋದು ಸೂಕ್ತ ಅಲ್ಲ, ಇದು ಇದಕ್ಕೆಲ್ಲ ಒಂದು ಇತಿಶ್ರೀ ಆಡ್ಬೇಕು ಅಂತ ಹೇಳಿದ್ದಾರೆ.
ಇಲ್ಲ, ಅದು ಕರೆಕ್ಟ್. ಈಗ ಅಲ್ಲಿ ನಾವು ಹೇಳಿ ನಮ್ಮ ಸ್ಪಷ್ಟೀಕರಣ ಹೇಳುವಾಗ ಹೇಳಿದ್ದೀವಿ, ಪದೇ ಪದೇ ಮತ್ತೆ ಅದನ್ನು ರಿಪೀಟ್ ಮಾಡೋದು ಅವಶ್ಯಕತೆ ಇಲ್ಲ ರೀ. Okay, thank you ರೀ.
ಸರ್, ನೀವು ಕೂಡ ಪರಮೇಶ್ವರು, ನೀವು ಮಹಾದೇವಪ್ಪ ಎಲ್ಲರೂ ಕೂಡ ಆ, ಸಭೆಗಳನ್ನ ಮೇಲೆ ಸಭೆಗಳನ್ನ ನಡೆಸಿದ್ರಿ. ಆ, ನಿಮ್ಮ ಸಭೆಗಳೆಲ್ಲ ನಡೆಸಿದ್ರು ನಿಮ್ಮ ತಂತ್ರಗಾರಿಕೆಗಳು ಏನು ವರ್ಕೌಟ್ ಆಗ್ತಿದೆ ಅಂತ ಅಥವಾ ಹೈಕಮಾಂಡ್ಗೆ ಏನಾದ್ರು
ಇಲ್ಲ, ನಾವು ತಂತ್ರಗಾರಿಕೆ ಮಾಡಲಿಕ್ಕೆ ಸಿ ಎಮ್ ಆಗಲಿಕ್ಕೆ ಅಥವಾ ಮತ್ತೊಂದು ಆಗಲಿಕ್ಕೆ ಸಭೆ ಮಾಡ್ತಾಯಿಲ್ಲ. ಒಂದು ದಲಿತ ಸಮಾವೇಶ ಮಾಡ್ಬೇಕಂತ ಎಲ್ಲೋ ಒಂದು ನಡೀತೀವಿ, ಯಾವ ಚಿತ್ರದುರ್ಗ ಮಾಡಿದ್ವಿ ಬಿಫೋರ್ ಎಲೆಕ್ಷನು. ಈಗ ಅದನ್ನೇ ಒಂದು ಒಂದು ಮಾಡಬೇಕಂತ ಚರ್ಚೆ ಅಷ್ಟೇ ಹೊರತಾಗಿ ರಾಜಕೀಯವಾಗಿ ಪಕ್ಷದಲ್ಲಿರುವಂಥ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ನಾವು ಕೂಡಿಲ್ಲ. ಆವಾಗ ಸುಮಾರು ಮೂರು ವರ್ಷ ಆಯ್ತು ಹೆಚ್ಚು ಕಮ್ಮಿ ಮಾಡಿ ಮತ್ತೊಂದು ಯಾಕೆ ಮಾಡಬಾರ್ದು ಚರ್ಚೆ ನಡೀತಾ ಇದೆ ಹೊರತು ಬೇರೆ ಏನಿಲ್ಲ. ಅದು
ಅಲ್ಲ, ಕಾಂಗ್ರೆಸ್ನಲ್ಲಿ ದಲಿತ ಸಮುದಾಯಕ್ಕೆ ಸಿಎಂ ಗಾದಿ ಕೊಡೋದಕ್ಕೊಂದು ಅವಕಾಶ ಇದೆ, ವಾತಾವರಣ ಇದೆ ಅಂತ ಅನ್ಸುತ್ತೆ ಸರ್?
ಬರ್ಬೋದು, ಮುಂದಿನ ದಿನಗಳಲ್ಲಿ ಬರ್ಬೋದು ರೀ, ಬರಂಗಿಲ್ಲ. ಕಾಯಬೇಕಲ್ಲ, ವೇಟ್ ಮಾಡಬೇಕು. ತಕ್ಷಣ ಕೇಳಿದ್ರೆ ಅವಕಾಶಗಳಿಲ್ಲ, ಮುಂದಿನ ದಿನಗಳು ಕಾಯಬೇಕು, ಅವಕಾಶಗಳನ್ನ ಸೃಷ್ಟಿ ಮಾಡಬೇಕು. ಸೊ ಆ ಮಟ್ಟಕ್ಕೆ ನಾವೆಲ್ಲ ಆಗೋರು ಬೆಳಿಬೇಕು. ಸೊ ಇವೆಲ್ಲ ಇದೆ ರೀ. ಸದ್ಯಕ್ಕಂತ ಪದ ಪ್ರಶ್ನೆ ಉದ್ಭವಿಸೋಲ್ಲ, ಕಾಯಬೇಕಷ್ಟೆ ನಾವು.
ಅಲ್ಲ, ಸಿಎಂ ಕುರ್ಚಿ ಖಾಲಿ ಇಲ್ಲ, ಹಾಗಾಗಿ ಕಾಯ್ಬೇಕು ಅಂತ ಹೇಳ್ತಿದ್ದೀರಾ ಸರ್?
ಕಾಯಲೇಬೇಕಂತ ನಿಮ್ಗೆ ಕಾಯಲೇಬೇಕು, ಅವಕಾಶ ಬರುವವರೆಗೆ ಕಾಯಬೇಕು ನೀವು.
ಬಹಳಷ್ಟು ಸಚಿವರು ಸರ್, ಹೈಕಮಾಂಡ್ ಹೇಳಿದ್ರೆ ನಾವು ಸಚಿವ ಸ್ಥಾನ ತ್ಯಾಗ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಿದ್ದಾರೆ.
ಹೌದ್ರಾ?
ಎಲ್ಲ ಹಿರಿಯರಿಗೆಲ್ಲ ಬೇರೆ ಬೇರೆ ಜವಾಬ್ದಾರಿ ಕೊಡಬೇಕು ಅಂತ.
ಅಲ್ಲ, ಹೈಕಮಾಂಡು ತನ್ನದೇ ಅಂತ ಲಿಸ್ಟ್ ಮಾಡೇ ಮಾಡ್ತಾರೆ ರೀ. ಅವ್ರು ಮಾಡಿದಾರ ಮುಂದುವರಿಸ್ತಾರೆ, ಇಲ್ಲಾರ ತ್ಯಾಗ ಮಾಡಲೇಬೇಕು, ಬೇರೆಯವ್ರಿಗೆ ಅವಕಾಶ ಕೊಟ್ಟೇ ಕೊಡ್ತಾರೆ.
ಎಲ್ಲೋ ಮುನ್ಸೂಚನೆ ಸಿಕ್ಕಂಗೆ
ಹಂಗೇನಿಲ್ಲ, ಅದು ಬಂದಾಗ ಹಂಗೆ ಒಂದು ಸೂಚನೆ ಯಾರಿಗಿರೋಲ್ಲ, ಯಾರಿಗೆ ಯಾರು ತೆಗಿತಾರೆ ಯಾರು ಬಿಡ್ತಾರೆ ಯಾರು ಗೊತ್ತು.
ಕೃಷ್ಣ ಬೈರೇಗೌಡರು ಹೇಳ್ರು ಸರ್, ಈಗ ಕೃಷ್ಣ ಬೈರೇಗೌಡರು ಹೇಳ್ತಿದ್ರು, ಸರ್ಕಾರ ರಚನೆ ಆಗೋ ಟೈಮ್ಗೆ ಹೇಳಿದ್ದಾರೆ ನನಗೆ ಮೊದಲೇ, ಆಗೋ ಟೈಮ್ಗೆ ಸೂಕ್ತ ಸಂದರ್ಭ ಬಂದಾಗ ಎಲ್ಲ ಬಿಡೋದಕ್ಕೆ ರೆಡಿ ಇರಬೇಕು ಅಂತ.
ಅದಿದ್ದರೆ ನಾವು ಹಿಂದ್ಕ್ಲೆ ಹಿಂದಿನ ಸರ್ಕಾರದಾಗ ಒಂದು ಸಲ ಬಿಟ್ಟಿದ್ದೀವಿ ನಾವು, ಅರ್ಧಕ್ಕೆ ತೆಗೆದಾರ ಬಿಟ್ಟಿದ್ದೀವಿ ನಾವು. ಹಂಗೇನು ಅಧಿಕಾರ ಶಾಶ್ವತ ಅಂತ ಯಾರೂ ನಂಬಲಿಕ್ಕಾಗಲ್ಲ, ನಂಬಿದವರು ಸರಿಯಲ್ಲ ಅದು. ಅದೇನು ರಾಜಕೀಯ ಇವತ್ತು ಇರ್ತೈತೆ ನಾಳೆ ಹೋಗುತ್ತೆ. ಸೊ ಎಲ್ಲದಕ್ಕೂ ತಯಾರಿ ಇರಬೇಕಾಗತ್ತೆ ಅಷ್ಟೇ. ಇದ್ದವ್ರನ್ನ ಕೆಲವ್ರು ಮುಂದುವರಿಸ್ಬೋದು, ಕೆಲವ್ರನ್ನ ರೀಶಫಲ್ ಮಾಡ್ಬೋದು.
ಅಲ್ಲ, ಎಂ ಬಿ ಪಾಟೀಲ್ ಅವರು ಹೇಳ್ತಾರೆ ಸರ್, ಸತೀಶ್ ಜಾರಕಿಹೊಳಿ ಅವರು ಕೂಡ ಸಮರ್ಥರಿದ್ದಾರೆ, ಪರಮೇಶ್ವರ್ ಅವರು ಸಮರ್ಥರಿದ್ದಾರೆ ಅಂತಿದ್ದಾರೆ.
ಅದು ಈಗ ಅನ್ವಯಿಸೋದಿಲ್ಲಲ್ಲ ಅದು ಸದ್ಯಕ್ಕೆ,
ಇಪ್ಪತ್ತೆಂಟಕ್ಕೆ ಅನ್ವಯಿಸಲ್ಲ ಸರ್.
ಸದ್ಯಕ್ಕೆ ಅದು ಅನ್ವಯಿಸೋದಿಲ್ಲ ರೀ ಅದು. ಎಲ್ಲರೂ ಭಾಳಷ್ಟು ನಮ್ಮ ಪಕ್ಷದಲ್ಲಿ ಭಾಳಷ್ಟು ಜನ ಅದಾರ, ಸಮರ್ಥ ಇದ್ದಾರೆ. ಅದು ಈಗ ಈಗ ಯಾವುದೂ ಅನ್ವಯಿಸೋದಿಲ್ಲ.
ನವೆಂಬರ್ ಕ್ರಾಂತಿ ಆಗುತ್ತಾ ಸರ್ ನಿಜಕ್ಕೂ ಸರ್? ಪ್ರತಿಪಕ್ಷಗಳು ಅದೇ ಆಕಾಂಕ್ಷೆಯಲ್ಲಿದ್ದಾರೆ.
ಇಲ್ಲ, ನಮಗಂತೂ ಗೊತ್ತೇ ಇಲ್ಲ ಯಾವ ನವಂಬರ್ ಕ್ರಾಂತಿ ಅಂತ ಏನು ಗೊತ್ತೇ ಇಲ್ಲ. ಹೇಳ್ತಾರೆ ಪಕ್ಷ ಇದೆ, ಕ್ರಾಂತಿ ಆಗೋ ಪ್ರಶ್ನೆ ಬರಂಗಿಲ್ಲ, ಪಕ್ಷ ಇದೆ, ಮೇಲ್ಗಡೆ ಹೈಕಮಾಂಡ್ ಇದೆ, ಹಾಂ ಕ್ರಾಂತಿ ಆಗಲಿಕ್ಕೆ ಅವ್ರ ಅವ್ರ ಬಿಡ್ತಾರೆ, ಬಿಡೋಲ್ಲಲ್ಲ.
ಬಟ್ ನಿಮ್ಮ ಸ್ನೇಹಿತರು ರಾಜಣ್ಣವ್ರು ಪದೇ ಪದೇ ಹೇಳ್ತಾರೆ ಸರ್, ಬಿಹಾರ ಚುನಾವಣೆ ಆದ್ಮೇಲೆ ರಾಜಕೀಯ ಸ್ಥಿತ್ಯಂತರ ಆಗುತ್ತೆ ಅಂತ.
ಕ್ರಾಂತಿಯಾಗಿ
ನೋಡೋಣ, ಕಾದು ನೋಡೋಣ, ಇನ್ನೂ ಬರ್ತಿಲ್ಲ, ಇನ್ನೊಂದು ತಿಂಗಳು ಹದಿನೈದು ದಿವಸ ಇಪ್ಪತ್ತು ದಿವಸ ಇದೆ, ಕಾದು ಕಾದು ಬಂದು ಯಾಕೆ ಟ್ವೆಂಟಿ ಡೇಸು. ಹ್ಞೂ ಈ ತಿಂಗಳು ಏನು ಭಾಳ ಎಂಡು
ಬಟ್ ಏಕನಾಥ್ ಶಿಂದೆ, ಅಜಿತ್ ಪವಾರ್ ಯಾರು ಉಟ್ಕೊಳಲ್ಲ ಸರ್.
ಇಲ್ಲ ಅದೆಲ್ಲ ಇಲ್ಲ. ಏಕನಾಥ್ ಶಿಂದೆ ಒಬ್ಬರೇ, ಪವಾರ್ ಒಬ್ಬರೇ, ಇಬ್ಬರು ಆಗ್ಲಿಕ್ಕೆ ಆಗೋಲ್ಲ, ಒಬ್ಬರೇ ಆಗ್ತಾರೆ. ಮತ್ತೊಬ್ಬನ ಎಲ್ಲಿ ಎರಡು ಎರಡು ಹೇಳ್ತಾರೆ ಅವ್ರು, ಅವ್ರು ಒಬ್ಬರೇ ಇದಾರೆ ಅವರು, ಆ ರೀತಿ ಆಗೋಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಇದ್ದಾರೆ, ಪ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಇಲ್ಲೇ ಇಲ್ಲೇ ಇರ್ತಾರೆ, ಎಲ್ಲಿ ಹೋಗೋಲ್ಲ.
ಡಿ ಕೆ ಶಿವಕುಮಾರ್ ಪದೇ ಪದೇ ಡೆಲ್ಲಿಗೆ ಹೋಗ್ತಿದ್ದಾರೆ ಸರ್.
ಹೋಗಿ ಹೋದ್ರು ಅದೇನು ಹೊಸದೇನು, ಮುಂಚೆನೇ ಹೋಗ್ಯಾರ ಅವ್ರೆ, ಮುಂಚೆನೇ ಹೋಗ್ತಾರೆ, ಸುಮಾರು ಸಾರಿ ಹೋಗಿದ್ದಾರೆ, ಅದೇನು ಹೊಸದೇನಲ್ಲ. ಸೊ ಹೋದ ಹೋದ ತಕ್ಷಣ ಬೇರೆ ರೀತಿಯಿಂದ ಬಿಂಬಿಸೋದು ಅವಶ್ಯಕತೆ ಇಲ್ಲ ರೀ. ಹೈಕಮಾಂಡ್ ಕರೆದಿರ್ಬೇಕು, ಬೇರೆ ಅವ್ರದ್ದು ಡಿಪಾರ್ಟ್ಮೆಂಟ್ ಕೆಲಸ ಇರ್ಬೋದು, ಬೇರೆ ಏನು ಇರ್ಬೋದು, ಹೋಗಿರ್ಬೋದು ಅಷ್ಟೇ.
ಅಲ್ಲ, ನವೆಂಬರ್ ಕ್ರಾಂತಿ ಮೇಲೆ ಸರ್ ಬಿಜೆಪಿ ಜೆಡಿಎಸ್ ಹದ್ದಿನ ಕಣ್ಣಿಟ್ಕೊಂಡು ಕಾಯ್ತಿದಾರಲ್ಲ ಸರ್.
ಹ್ಞೂ
ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಬಿಜೆಪಿ ಜೆಡಿಎಸ್ ಹದ್ದಿನ ಕಣ್ಣಿಟ್ಕೊಂಡಿದ್ದಾರಲ್ಲ.
ಅಲ್ಲ, ಕ್ರಾಂತಿ ಆಗಲಿ ಬಿಡಲಿ, ಅವ್ರಿಗೇನು ಲಾಭ ಆಗೋದಿಲ್ಲ, ಅವ್ರಿಗೇನು ಲಾಭ ಆಗೋದ್ರೆ? ಈ ರೊಟ್ಟಿ ತುಪ್ಪದಾಗ ಬೀಳ್ಬೇಕಲ್ಲ, ಇಲ್ಲೇ ಬೀಳ್ಬೇಕು, ಎಲ್ಲಿ ಅದು ಅದೆಲ್ಲಿ ಬೇರೆ ಕಡೆಗೆ ಬೀಳ್ಬೇಕು, ಇಲ್ಲೇ ಬೀಳ್ತೈತೆ ಅದು. ನಮ್ಮ ಕಡೆ ಉತ್ತರ ಕಡೆ ಗಾದೆ ಇದೆಯಲ್ಲ, ರೊಟ್ಟಿ ತುಪ್ಪದಾಗ ಬಿತ್ತಂತಾರೆ, ಹಂಗೆ ಇಲ್ಲೇ ಇಲ್ಲೇ ಇರುತ್ತೆ ಬೀಳೋದು ಅದು. ಅವ್ರಿಗೇನು ಲಾಭ ಇಲ್ಲಲ್ಲ, ಏನು ಲಾಭ ಇದೆ ಅವ್ರಿಗೆ? ಏನು ಲಾಭ ಇಲ್ಲ.
ಅಲ್ಲ, ಅವರ ಎಕ್ಸ್ಪೆಕ್ಟೇಷನ್ ಹೆಚ್ಚು ಕಡಿಮೆ ಆದ್ರೆ ನಾವು ರೆಡಿಯಾಗಿದ್ದೀವಿ.
ಮತ್ತೆ ಎಲೆಕ್ಷನ್ ಹೋಗ್ತೀವಿ ಅಂತ.
ಇಲ್ಲ ಇಲ್ಲ, ಅದು ಇಲ್ಲೇ ರೊಟ್ಟಿ ಇಲ್ಲೇ ಬೆಳಿಬೇಕು, ಎಲ್ಲಿ ಬೇರೆ ಕಡೆ ಎಲ್ಲಿ ಬೀಳೋದಿಲ್ಲ ಅದು.
Sir, Belagavi D C C bank election ವಿಚಾರದಲ್ಲಿ ಲಕ್ಷ್ಮಣ್ ಸವದಿ ಅವರು ಏನಾದರೂ ತಮಗೆ ಸಾಥ್ ಕೊಟ್ಟಿದ್ದಾರಾ ಸರ್ ಅಥವಾ?
ಹಾಂ, ಇಲ್ಲ ನೋಡಿ, ಅದು ಪಕ್ಷದ ಆಧಾರಿತ ಅಲ್ಲ ಅದು. ಅದು ಎಲ್ಲರೂ ಬಿ ಜೆ ಪಿ ಅವರು ಆ ಕಡೆ ಕೂಡಿದ್ರು, ಬಿ ಜೆ ಪಿ ಅವರು ಈ ಕಡೆ ಕೂಡಿದ್ರು, ಮಿಕ್ಸ್ ಆಗಿ ಆಗಿತ್ತು. ಅದು ಎಲ್ಲ ಕಡೆ ಹಂಗೆ ಆಗ್ತಿತ್ತು, ಅಲ್ಲೂ ಹಂಗೆ ಆಗಿದೆ. ಸೊ ಪಕ್ಷ ಬಂದಾಗ ಪಕ್ಷದ ಆಧಾರ ಮೇಲೆ ಚುನಾವಣೆ ಆಗುತ್ತೆ. ಸೊ ಲಕ್ಷ್ಮಣ್ ಇವರು ಸವದಿ ಇರೋದು ಯಾರು ನಾವು ಕ್ಯಾಂಡಿಡೇಟ್ ಹಾಕೇ ಇಲ್ಲ ಅಲ್ಲಿ, ನಮ್ಮ ಕ್ಯಾಂಡಿಡೇಟ್ ಯಾವುದೂ ಇಲ್ಲವೇ ಇಲ್ಲ. ಸೊ ಹಿಂಗಾಗಿ ಅಲ್ಲಿ ಚುನಾವಣೆ ಪ್ರಶ್ನೆ ಬರೋದಿಲ್ಲ ಅಲ್ಲಿ.
ಅಲ್ಲ, ಲಿಂಗಾಯತರಿಗೆ ಅಧ್ಯಕ್ಷ ಸ್ಥಾನ ಅಂತ ಅನೌನ್ಸ್ ಮಾಡಿದ್ದೀರಾ?
ಅದಲ್ಲ, ಹನ್ನೆರಡು ಜನ ಅದಾರ ಲಿಂಗಾಯತರು,
ಹ್ಮ್.
ಹನ್ನೆರಡರಲ್ಲಿ ಯಾರು ಆಗ್ಬೋದು ರೀ, ಟ್ವೆಲ್. ನೋಡೋಣ, ಅವರೆಲ್ಲ ಕೂಡಿ ಚರ್ಚೆ ಮಾಡಿ ಅವ್ರು ಯಾರಿಗೆ ಬೇಕೋ ಆಯ್ಕೆ ಮಾಡ್ತಾರೆ.
ಈ ಸಲ ಯಾಕೋ ಲೋಕಲ್ ಬಾಡಿ ಚುನಾವಣೆ ವೈಯಕ್ತಿಕ ಪ್ರತಿಷ್ಠೆ ಬಿದ್ದಿದೆ ಅಂತ ಸರ್ ಅಲ್ಲಿ.
ಹಾಗೆ ಇದ್ದೇ ಇರ್ತದೆ ಅದು. ಒಂದು ಸಾರಿ ಸ್ಮೂತ್ ಆಗ್ತೈತೆ, ಒಂದು ಸಲ ರಫಾಗಿ ಆಗುತ್ತೆ, ಸ್ವಲ್ಪ ಆಗುತ್ತೆ. ಮತ್ತು ಈಗ ಬೇರೆ ಬೇರೆ ಕಡೆ ಆಗ್ಯಾರ, ಬೇರೆ ಬೇರೆ ಕಡೆ ಮಂಡ್ಯ, ತುಮಕೂರು ಅಲ್ಲೂ ಘರ್ಷಣೆ ಆಗಿದಾರೆ, ಎಲ್ಲಿ ಆಗಿಲ್ಲ. ಅದು ಕೋಲಾರ ಆಗಿದೆ,
ಗಲಾಟೆಗಳು ಗಲಾಟೆಗಳು ಜಾಸ್ತಿ ಆಗ್ತದೆ ಸರ್ ಅಂತ.
ಏಟಿ ಅಲ್ಲ ಸರ್, ಏ
ಚಿಕ್ಕಬಳ್ಳಾಪುರ ಆಗಿದೆ. ಆಯಾ ಲೋಕಲ್ ಆದರೆ ಹಾಗೆ ಅದು ಸ್ವಲ್ಪ ಈ M A M L A M ಪಿಗಿಂತನೂ ಸ್ವಲ್ಪ ಲೋಕಲ್ ಇದು ಘರ್ಷಣೆ ಜಾಸ್ತಿ ಇರ್ತದೆ.
ನಿನ್ನೆ ಬೆಂಬಲಿಗರ ನಡುವೆ ಹೊಡೆದಾಟ ಆಗಿದೆ.
ಏಟಿಗೆ ರೇಟು.
ಹಾಗೆ ಅದು ಅದು ಲೋಕಲ್ ಸೊಸೈಟಿ ಅವ್ರ ಜಗಳ ಇರ್ತೈತೆ, ಅದೇನು ಮಾಡಲಿಕ್ಕಾಗೋಲ್ಲ, ಅವರವರ ವ್ಯಾಪ್ತಿಯಲ್ಲಿ ಅದು ಆಗುತ್ತೆ.
ಸಾವ್ಕಾರ್ ಫ್ಯಾಮಿಲಿ ಒಗ್ಗಟ್ಟು ಪ್ರದರ್ಶನ ಆಯಿತು ಅಂತ ಸರ್.
ಇದರಲ್ಲಿ ಒಗ್ಗಟ್ಟಿಲ್ಲ. ಇದು ಕೋಆಪ್ರೇಟಿವ್ ಅಂದರೆ ಏನೇ ಪಕ್ಷ ಇಲ್ಲ, ಇಲ್ಲ ಎಲ್ಲ ಕೂಡೇ ಮಾಡ್ತೀವಿ. ಬಿ ಜೆ ಪಿ ಅವ್ರು ನಮ್ಮ ಜೊತೆ ಇದ್ದರು, ಇನ್ನು ಬಿ ಜೆ ಪಿ ಅವ್ರು ಕೆಲವ್ರು ಆ ಕಡೆ ಇದ್ದರು, ಮಿಕ್ಸ್ ಆಗಿದೆ ಅದು. ಹಿಂಗಾಗಿ ಅವ್ರ ಒಗ್ಗಟ್ಟು ಅವ್ರು ಪ್ರದರ್ಶನ ಮಾಡಿದ್ರು, ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡಿದ್ರು, ಅಷ್ಟೇ, ಅಷ್ಟಕ್ಕೆ ಸೀಮಿತ ಅದು ಡಿ ಸಿ ಸಿ ಬ್ಯಾಂಕಿಗೆ.
ಅಲ್ಲ, ನಿಮ್ಮ ಜೊತೆಲಿದ್ದವರು ನಿಮ್ಮ ಪಕ್ಷದವರೇ ನಿಮಗೆ ಸಾಥ್ ಕೊಡ್ಲಿಲ್ಲ ಅನ್ನೋ ಥರದ್ದು.
ಹಾಗೆ ಎಲ್ಲ ಹೇಳಿದ, ಬಿ ಜೆ ಪಿ ಅವ್ರು ನಮ್ಮ ಜೊತೆ ಕೈ ಜೋಡಿಸಿದರು, ಕೆಲವ್ರು ನಮ್ಮವರು ಕಾಂಗ್ರೆಸ್ ಬಿ ಜೆ ಪಿ ಆ ಕಡೆ ಕೂಡಿದ್ರು. ಅದೇ ಅದರಲ್ಲೇನು ಹೊಸದೇನಿಲ್ಲ. ಮುಂಚೆ ಕೂಡ ಇಂಥ ಸಾಕಷ್ಟು ಚುನಾವಣೆ ನಮ್ಮ ಜಿಲ್ಲೆಯಲ್ಲಿ ಆಗಿದೆ, ಬೇರೆ ಜಿಲ್ಲೆಯಲ್ಲಿ ಕೂಡ ಆಗಿದೆ. ಓಕೆ
ಸರ್, ಕೊನೆಯ ಪ್ರಶ್ನೆ ಸರ್, ನವೆಂಬರಲ್ಲಿ ಏನೂ ಆಗೋದೇ ಇಲ್ವಾ ಸರ್?
ಹೇಳಿ.
ಏನಾದರೂ ಆಗುತ್ತೆ?
ಅದು ನೀವು ಹೇಳ್ಬೇಕು, ಇದು ನಾವು ಹೆಂಗೆ ನೀವು ಹೇಳ್ಬೇಕು ಅದು, ನೀವು ನೀವು ಹೇಳ್ಬೇಕು ಅದನ್ನು,
ನಾವು ಹೇಳ್ತೀವಿ ಸರ್, ಆಗುತ್ತೆ ಅಂತ.
ಏನಾದರೂ ಆಗ್ಬೋದು ಅಂತ ನಮ್ಗೆ
ನೀವೇನು
ಸರ್, ಈಗ ಪರಮೇಶ್ವರ್ ಅವ್ರು ಹೇಳಿದ್ರು ಬಿಹಾರ್ ಚುನಾವಣೆ ಬಳಿಕ ಏನಾದ್ರು ಆಗ್ಬೋದು ಅಂತ.
ನೀವು ಹೇಳ್ಬೇಕು ಅದು.
ಏನಾದರೂ ಆಗ್ಬೋದು.
ಏನಾರು ಅಲ್ಲ, ಆಗ್ಬೋದು ಅಷ್ಟೇ, ಏನಾರು ಅಂತ ಹೇಳೋಕ್ಕಾಗೋಲ್ಲ, ಆಗಬಹುದು ಏನಾರು ಅಂತ ಹೇಳೋಕ್ಕಾಗಲ್ಲ. ಪಕ್ಷ ಹೈಕಮಾಂಡ ನೂರ ನಲ್ವತ್ತು ಜನ ಎಮ್ ಎಲ್ ಎ ಇದ್ದೀವಿ, ಏನಾರು ಏನಾದರೂ ಪ್ರಶ್ನೆ ಇಲ್ಲ, ಆಗ್ಬೋದು ಅಂತ ಅಷ್ಟೇ ಹೇಳ್ಬೋದು.
ಖಚಿತ ಇಲ್ಲ, ಖಚಿತ ಇಲ್ಲ. ಸರ್, ಖಚಿತ ಇಲ್ಲ
ಸರ್, ಸಿ ಎಂ ದೆಹಲಿಗೆ ಹೋಗ್ತಿದ್ದಾರೆ, ನೀವು ಹೋಗ್ತೀರಾ ದೆಹಲಿಗೆ?
ಇಲ್ಲ, ನಾವು
ಸರ್. ಎರಡೂವರೆ ವರ್ಷ ನಂತರ
ರಾಜಣ್ಣ ಅವ್ರ ಜೊತೆ ಹೋಗ್ತೀವಿ ಅಂತಿದ್ರು ಸರ್.
ಹಾಂ
Siddaramaiah ನವರೇನಾದರೂ ಸಿಎಂ ಸ್ಥಾನದಿಂದ ಕೆಳಗಿಳಿದ್ರೆ ಆಗ ತಾವೇನಾದರೂ ಕ್ಲೈಮ್ ಮಾಡ್ತೀರಾ ಸರ್?
ಹ್ಞೂ ಇಲ್ಲ ಇಲ್ಲ, ನಾವತ್ತು ಹೇಳಲ್ಲ, ನಾವತ್ತೆ ಆ ಕಡೆ ಇಲ್ಲವೇ ಇಲ್ಲ, ನಮ್ಮ ಗಮನ ಏನಿಲ್ಲ ಸಿ ಎಮ್ದು. ಈಗ ನೀವು ಅಷ್ಟು ಸಿ ಎಮ್ ಮಾಡಿರಿ, ಅದ thanks ಎಲ್ಲ ಕೂಡ ನಮ್ಮನ್ನ ಟೆಂಪ್ರರಿ ಸಿ ಎಮ್ ಮಾಡಿರಿ ಅಷ್ಟೇ thanks ನಿಮಗೆಲ್ಲರಿಗೂ. ಹ್ಞೂ ಹ್ಞೂ
ಸರ್ಕಾರ ರಚನೆ ಸಂದರ್ಭದಲ್ಲಿ ಏನಾದರೂ ಚ ಮಾತುಕತೆಗಳಾಗಿದೆಯಾ?
ಏನತ್ರ?
ಯಾವುದಾದ್ರೂ ಸಚಿವ ಸಂಪುಟ ಆಗಿರ್ಬೋದು, ತ್ಯಾಗದ ವಿಚಾರ ಆಗಿರ್ಬೋದು, ಆ ಥರದ್ದೆಲ್ಲ.
ಇಲ್ಲ ಇಲ್ಲ, ಯಾವುದೂ ಕ ಎಲ್ಲ ಚರ್ಚೆ ಆಗಿಲ್ಲ, ಯಾವಾಗೂ ಆಗಿಲ್ಲ. ಹಂಗೆ ಅಂತ ಸಚ ಸನ್ನಿವೇಶ ಬಂದರೆ ಮಾತಾಡ್ಬೋದು, ಸಿ ಎಮ್ಮು ಅಧ್ಯಕ್ಷರು ಕರೆದು ಮಾತಾಡ್ಬೋದು. ಇನ್ನೂ ಅಂತ ಯಾವುದೂ ಸಭೆಗಳಾಗಿಲ್ಲ. ಬಂದಾಗ ವಾಡಿಕೆಯಂತೆ ಕರೀತಾರೆ, ಕರೆದು ನೋಡಿ ನೋಡಿ ನಿಮ್ಮ ನೀವು ತಯಾರಿಯಲ್ಲಿ ಇರು ಅಂತ ಹೇಳ್ತಾರೆ. ಹಾಂ,
ಮೊನ್ನೆ ಡಿನ್ನರಲ್ಲಂತೂ ಆ ಥರ ಏನಿಲ್ಲ ಅಲ್ಲ.
ನಾ ಇರಲಿಲ್ಲ ಅದರಲ್ಲಿ, ನಾವು ನಾ ಬಂದಿರಲಿಲ್ಲ. ಸಾಯ್
ಅಲ್ಲ ಸರ್, ಇಷ್ಟೆಲ್ಲ ಬೆಳವಣಿಗೆಗಳಾದ್ರೆ ಹೈಕಮಾಂಡ್ ಯಾಕೆ ಸರ್ ಅಷ್ಟು ಸ್ಪಷ್ಟವಾಗಿ ಯಾವುದೇ ಮೆಸೇಜ್ ಕೊಡ್ತಕ್ಕಂಥ ಪ್ರಯತ್ನ ಆಗ್ತಿಲ್ಲ ಅಂತ? ಅಂದ್ರೆ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಿದಾವೆ, ಒಂದು ಇತ್ತೀಚೆಗೆ ಆಡ್ಬೋದಾಯ್ತಲ್ಲ ನೇರವಾಗಿ ಎಂಟ್ರಿ ಆಗಿ ಅಂತ.
ಅದು ಗೊತ್ತಿಲ್ಲ, ಈಗ ಅವರೇ ಅದಕ್ಕೆ ನೀವು ಅವ್ರನ್ನೇ ಕೇಳ್ಬೇಕು ಈ ಪ್ರಶ್ನೆ.
ಅಲ್ಲ, ನೀವು ಕೂಡ ಇದನ್ನ ಪ್ರಸ್ತಾಪ ಮಾಡಿದ್ರಿ.
ಆಯ್ತು, ಅದು ಹೇಳಿದ್ವಿ ಆಯ್ತು. ಈಗ ನೀವು ಅದನ್ನೇ ಅವ್ರನ್ನೇ ಕೇಳ್ಬೇಕು. ಸಿ ಎಮ್ ಕೇಳಿ, ಡಿ ಸಿ ಎಮ್ ಅದಾರೆ, ನಮ್ಮ ಜನರಲ್ ಸೆಕ್ರೆಟರಿ, ಅವ್ರು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಪೂರ್ಣ ವಿರಾಮ ಆಗೋದು ಅಲ್ಲಿದ್ರಲ್ಲ, ನಮ್ಮಿಂದ ಎಲ್ಲಿ ಆಗೋದ್ರಿ ಅದು?
ಫ್ರೀ ಹ್ಯಾಂಡ್ ಸಿಗ್ತಿಲ್ಲ ಸಿ ಎಮ್ಗೆ ಅಂತ, ಫ್ರೀ ಹ್ಯಾಂಡ್ ಸಿಗ್ತಾ ಇಲ್ಲ ಅಂತ ಹೇಳಿ.
ಹಾಂ, ಸಿ ಎಮ್ ಸಿಗ್ತಲ್ಲ, ನೀವು ಕೇಳಿ ಮತ್ತೆ ಇಲ್ಲೇ ನೀವು ನನಗೆ ಕೇಳಿ ಏನು ಮಾಡೋದು ನೀವು?
ನೀವು ಆಪ್ತರಲ್ವಾ ಸರ್, ಉತ್ತರಾಧಿಕಾರಿ.
ಹಾಂ, ಆಪ್ತನ ಕೆಲವು ಅಷ್ಟೇ ಗೊತ್ತಿರ್ತಾವೆ, ಎಲ್ಲ ಗೊತ್ತಿರಲ್ಲ. ಹ್ಞೂ, ನೀವು ಸಿ ಎಮ್ ಸಿಕ್ಕೇ ಸಿಗ್ತಾರೆ ನಿಮಗೆ, ಕೇಳಿ ಹೆಂಗು ಏನತ್ತ. ಮತ್ತು ಈಗ ಅವ್ರ ಪರವಾಗಿ ನಾವು ಹೇಳೋದು ಸರಿ ಆಗೋಲ್ಲ. ಹ್ಞೂ, ಓಕೆ, thank you.
Sir ಇದು.